Hi everyone, welcome back to my channel. ನಾನು ಅನನ್ಯ. ಇವತ್ತಿನ ವಿಡಿಯೋದಲ್ಲಿ ನನ್ನ ಸೂಪರ್ ರಿಯಲ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇದ್ದೇನೆ ರಿಗಾರ್ಡಿಂಗ್ ಟು ಸ್ಕಿನ್ ಕೇರ್. ಹೇಗೆ ನಾನು ನನ್ನ ಪಿಂಪಲ್ ಮತ್ತು ಅದರ ಸ್ಟಬೋನ್ ಡಾರ್ಕ್ ಸ್ಪಾಟ್ಸ್ನ ರೆಡ್ಯೂಸ್ ಮಾಡ್ತಾ ಇದ್ದೇನೆ ಅನ್ನೋ ನನ್ನ ಸ್ಕಿನ್ ಕೇರ್ ಜರ್ನಿ ಬಗ್ಗೆ ನೋಡುವ. ಹಾಗೆಯೇ ಯಾವುದೆಲ್ಲ ಪ್ರಾಡಕ್ಟ್ಸ್ಗಳು ನನಗೆ ವರ್ಕ್ ಆಗಿದೆ, ನನ್ನ ಕಾಂಬಿನೇಷನ್ ಸ್ಕಿನ್ಗೆ ಸೂಟ್ ಆಗಿದೆ, ನನ್ನ ಸ್ಕಿನ್ ಕನ್ಸರ್ನ್ಗೆ ಅದು ಹೆಲ್ಪ್ ಮಾಡಿದೆ ಅನ್ನೋದನ್ನ ನೋಡುವ. ಇಲ್ಲಿ ಒಂದು ಸಣ್ಣ ಸ್ಟೋರಿ ಟೈಮ್ ಉಂಟು. ಏನು ಹೇಳಿದರೆ, ನನಗೆ ಟೀನೇಜ್ ಇಯರ್ಸಿಂದಾನು ಪಿಂಪಲ್ ಆಗಲಿ ಅಥವಾ ಸಿಸ್ಟ್ ಆ್ಯಕ್ನೆ ಆಗಲಿ ಅಥವಾ ಏನೇ ಟೈಪ್ ಇದು ಆ್ಯಕ್ನೆ ಆಗಲಿ ನನಗೆ ಯಾವತ್ತೂ ಆಗಲೇ ಇಲ್ಲ. ನನ್ನ ಸ್ಕಿನ್ ಯಾವಾಗಲೂ ಕ್ಲಿಯರ್ ಇರ್ತಾ ಇತ್ತು. ಹಾಂ, ಅಲ್ಲಿ ಒಂದು ಇಲ್ಲಿ ಒಂದು ಆಗ್ತಾ ಇತ್ತು. ಪೀರಿಯಡ್ಸ್ ಟೈಮಲ್ಲಿ ಹಿಂದೆ ಮುಂದೆ ದಿನಗಳಲ್ಲಿ ಒಂದೊಂದು ಪಿಂಪಲ್ ಆಗೋದು, ಆಮೇಲೆ ಅದಾದ್ರ ಪಾಡಿಗೆ ಹೋಗೋದು ಆಗ್ತಾ ಇತ್ತು. ಬಟ್ ರೀಸೆಂಟಾಗಿ ಅಂದರೆ ಒಂದು ಮಾರ್ಚ್ ಏಪ್ರಿಲ್ ಮೇ ಟೈಮಲ್ಲಿ ನನಗೆ ಸ್ವಲ್ಪ ಹಾರ್ಮೋನಲ್ ಆ್ಯಕ್ನೆಸ್ ಬರೋದಕ್ಕೆ ಸ್ಟಾರ್ಟ್ ಆಯಿತು, ಅಂದರೆ ಸ್ಟ್ರೆಸ್ ಆ್ಯಕ್ನೆ. ಕೆಲವು ನೋಡಿದೆ, ರಿಸರ್ಚ್ ಮಾಡಿದೆ, ಬಟ್ ನನಗೆ ಕಾರಣ ಸಿಕ್ಕಿದ್ದು ಈಗ ಸ್ಟ್ರೆಸ್ಸಿಂದ ನಿಮಗೆ ಆ್ಯಕ್ನೆಗಳು ಪಿಂಪಲ್ಸ್ಗಳು ಬರೋ ಚಾನ್ಸಸ್ ಇರ್ತದೆ ಅಂತ. ಹಾಗಾಗಿ ತುಂಬ ಅಂದರೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಆಗ್ತಾ ಇತ್ತಲ್ಲ, ನನಗೆ ಅದು ಸ್ವಲ್ಪ ಟೆನ್ಷನ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದ್ರ ಜೊತೆಗೆ ಇನ್ನೂ ಜಾಸ್ತಿ ಬಂದದ್ದು ಸಹ ಇರ್ಬೋದು, ಗೊತ್ತಿಲ್ಲ. What next ಅಂದರೆ ನನಗೆ ಪ್ರಾಡಕ್ಟ್ಗಳು ಟ್ರೈ ಮಾಡಬೇಕಿತ್ತು. ಈಗ ನಾನು ಏನು ಒಂದಕ್ಕೆ ಸ್ಟಿಕ್ ಆನ್ ಆಗಿದ್ದೇನೆ, ಅದೇ ನನ್ನ all time favourite products, no doubt. But ಈ ಟೈಮಲ್ಲಿ ನಾವು ಅದನ್ನು ಯೂಸ್ ಮಾಡಿದ್ರೆ ಆಗೋದಿಲ್ಲ. ನಿಮಗೆ ಪ್ರಾಬ್ಲಮ್ ಇರೋದೇ ಒಂದು, ನೀವು ಯೂಸ್ ಮಾಡೋದೇ ಒಂದು ಅಂದರೆ ನಿಮಗೆ ರಿಸಲ್ಟ್ ಎಲ್ಲಿಂದ ಸಿಗ್ತದೆ? ಸೊ ನಾನು ಮತ್ತೆ ಅದ್ರ ಮೇಲೆ ರಿಸರ್ಚ್ ಮಾಡಿದೆ, ಯಾವ ಪ್ರಾಡಕ್ಟ್ಸ್ ಯೂಸ್ ಮಾಡಿದೆ, ಅದ್ರ ರಿವ್ಯೂಸ್, ಒರಿಜಿನಲ್ ರಿವ್ಯೂಸ್ನ ನಾನು ಸ್ಟಡಿ ಮಾಡಿದೆ. ಒಂದಲ್ಲ ಎರಡಲ್ಲ ತುಂಬ ಪ್ರಾಡಕ್ಟ್ಸ್ಗಳನ್ನ ನೋಡಿದೆ, ಯಾವುದು ಹೆಲ್ಪ್ ಆಗ್ತದೆ, ಯಾವುದರಿಂದ ನಾವು ಕಡಿಮೆ ಮಾಡ್ಕೋಬೋದು. ಅಫ್ಕೋರ್ಸ್ ಫಸ್ಟ್ ಬರ್ತದೆ ಪೀಸ್ ಆಫ್ ಮೈಂಡ್. ನಿಮ್ಮ ಮೆಂಟಲ್ ಹೆಲ್ತ್ ಕಾಮ್ ಆಗಿದ್ದಷ್ಟು ಸ್ಕಿನ್ ತುಂಬ ಚೆನ್ನಾಗಿರ್ತದೆ. ಆ್ಯಂಡ್ ಆಲ್ಸೋ ನೀವು ಏನು ಇಂಟೇಕ್ ಮಾಡ್ತೀರಾ, ಫುಡ್ ಆಗಲಿ ಅಥವಾ ನೀರೆಷ್ಟು ನೀವು ಕುಡಿತೀರಾ, ಇದೆಲ್ಲನೂ ಮ್ಯಾಟರ್ ಆಗ್ತದೆ. ಅದು ಬಿಟ್ಟು ನಾವು ನಮ್ಮ ಕಡೆಯಿಂದ ಏನೇನು ಪ್ರಯತ್ನ ಮಾಡ್ಬೋದು ಹೇಳಿದರೆ skin care products of course. ಹಾಗಾಗಿ ನಾನು ಸ್ಕಿನ್ ಕೇರ್ನ ಅಂದರೆ ರಿಸರ್ಚ್ ಮಾಡ್ತಾ ಇರುವಾಗ ನನಗೆ ಇಲ್ಲಿ ಕೆಲವು ಆಸಮ್ ಪ್ರಾಡಕ್ಟ್ಸ್ ಸಿಕ್ಕಿತ್ತು. ನಾನು ಅದನ್ನು ತರಿಸ್ಕೊಂಡೆ, ಯೂಸ್ ಮಾಡಿದೆ. ಕಂಟಿನ್ಯೂಸ್ ಆಗಿ one and half month, almost two months ನಾನು ಅದನ್ನು ಯೂಸ್ ಮಾಡಿದೆ. ನನಗೆ ಅದರಿಂದ ಒಳ್ಳೆ ರಿಸಲ್ಟ್ ಸಿಕ್ತು. ಸೊ ಯಾರಿಗಾದ್ರು ಈ ಪ್ರಾಬ್ಲಮ್ಗಳು ಇದ್ದರೆ ನಿಮಗೂ ಹೆಲ್ಪ್ ಆಗ್ಬೋದು ಅನ್ನೋದಷ್ಟೇ ಈ ವಿಡಿಯೋದೊಂದು ಉದ್ದೇಶ. ಇದು ಒಂದು ಸಣ್ಣ ಬಿಹೈಂಡ್ the scene. ಈಗ ನಾವು ಬರುವ ಆ್ಯಕ್ಚುಲ್ ವಿಡಿಯೋಗೆ. ಸ್ಟೆಪ್ ಒನ್ ಹೇಳಿದರೆ ಸ್ಕಿನ್ ಕೇರಲ್ಲಿ ಕ್ಲೆನ್ಸಿಂಗ್. ಅದಕ್ಕಿಂತ ಮುಂಚೆ ನೀವು ಮೇಕಪ್ ಅಪ್ಲೈ ಮಾಡೋರಾಗಿದ್ದರೆ ದಯವಿಟ್ಟು ಮೇಕಪ್ನ ಕರೆಕ್ಟಾಗಿ ರಿಮೂವ್ ಮಾಡ್ಕೊಳ್ಳಿ. ಅದರಿಂದನೂ ಪಿಂಪಲ್ಸ್ ಆಗ್ತದೆ ಮೋಸ್ಟ್ ಆಫ್ the time. ಅಂದರೆ ಮೇಕಪ್ ಇಟ್ಕೊಂಡು ಮಲ್ಕೊಳ್ಳೋದು ತಪ್ಪು. ಅಂದರೆ ಟಯರ್ಡ್ ಆಗಿರ್ತೀರಾ, ನಾಳೆ ಬೆಳಿಗ್ಗೆ ತೊಳೆದ್ರೆ ಆಯ್ತು ಮುಖ ಅಂತ ಜಾಸ್ತಿ ನಾವು ಉಡಾಫೆ ಮಾಡ್ತೇವಲ್ಲ, ಅದರಿಂದನೂ ಪಿಂಪಲ್ಸ್ ಆಗ್ಬೋದು. ಹಾಗಾಗಿ ಫಸ್ಟ್ ಮೇಕಪ್ನ ಕರೆಕ್ಟಾಗಿ ರಿಮೂವ್ ಮಾಡ್ಕೊಳ್ಳಿ. ಡಬಲ್ ಕ್ಲೆನ್ಸಿಂಗ್ ಮಾಡಿ, ಅಂದರೆ ಕ್ಲೆನ್ಸಿಂಗ್ ಬಾಮ್ ಅಥವಾ ಮೈಸೆಲರ್ ವಾಟರಲ್ಲಿ ಕ್ಲೀನ್ ಮಾಡಿ. ಏನು ಇಲ್ಲಾಂದರೆ ಕೋಕೋನಟ್ ಆಯಿಲಿಂದಾನು ರಿಮೂವ್ ಮಾಡ್ಬೋದು, ಇಲ್ಲ ವ್ಯಾಸ್ಲಿನ್ ಇಂದಾನು ರಿಮೂವ್ ಮಾಡ್ಬೋದು. ನಾನು ನನ್ನ ಈ ಪಿಂಪಲ್ ಆ್ಯಂಡ್ ಆ್ಯಕ್ನೆ ಪ್ರಾಬ್ಲಮ್ಗೆ ಯೂಸ್ ಮಾಡಿದ್ದು ಪ್ಲಿಕ್ಸಿಂದ Jamun active acne juicy cleanser.
ಇದು ನಿಮ್ಮ ಸ್ಕಿನ್ನ ಎಕ್ದಮ್ ಡ್ರೈ ಮಾಡೋದಿಲ್ಲ, ಜೆಂಟಲ್ ಆಗಿ ಕ್ಲೆನ್ಸ್ ಮಾಡ್ತದೆ. Perfect for oily and acne prone skin. ಇದರಲ್ಲಿ ಸ್ಯಾಲಿಸಿಲಿಕ್ ಆಸಿಡ್ ಉಂಟು, ಬಿಟೇನ್ ಉಂಟು, ಅಸೆಲಿಕ್ ಆಸಿಡ್ ಉಂಟು. ಇದೆಲ್ಲಾನು ಆಕ್ನೆ ಕಾಸಿಂಗ್ ಬ್ಯಾಕ್ಟೀರಿಯಾನ ಟಾರ್ಗೆಟ್ ಮಾಡ್ತದೆ. ಹಾಗೇನೆ ಸೀಬಮ್ ಪ್ರೊಡಕ್ಷನ್ ಅಂದ್ರೆ ಏನು ಆಯಿಲ್ ಪ್ರೊಡ್ಯೂಸ್ ಆಗ್ತದೆ ನಮ್ಮ ಸ್ಕಿನ್ ಅಲ್ಲಿ, ಅದನ್ನ ಇದು ಕಂಟ್ರೋಲ್ ಮಾಡ್ತದೆ. ಮತ್ತೆ ಅದರಿಂದಾಗಿ ಆಕ್ನೆನೂ ಕಂಟ್ರೋಲ್ ಆಗ್ತದೆ. ಅಂದ್ರೆ ಬೇಸಿಕಲಿ ಯಾವುದೇ ಪ್ರಾಬ್ಲಮ್ ಇರ್ಬೋದು ನಿಮಗೆ, ಯಾವುದ್ರಿಂದಾನೂ ಆಕ್ನೆ ಆಗಿರ್ಬೋದು, ಆಕ್ನೆಗೆ ಕಾರಣ ಆಗುವಂತ ಬ್ಯಾಕ್ಟೀರಿಯಾ ಒಂದೇ ಇರ್ತದಲ್ಲ, ಅದನ್ನ ಇದು ಟಾರ್ಗೆಟ್ ಮಾಡಿ ನಿಮ್ಮ ಆಕ್ನೆ ಪಿಂಪಲ್ಸ್ ಎಲ್ಲಾನು ರೆಡ್ಯೂಸ್ ಆಗ್ತದೆ. ಸರ್ಕ್ಯುಲರ್ ಮೋಷನ್ ಅಲ್ಲಿ ಮಸಾಜ್ ಮಾಡ್ತಾ ಮಾಡ್ತಾ ಪ್ರತಿಯೊಂದು ಏನು ನುಕ್ಸ್ ಅಂಡ್ ಕಾರ್ನರ್ಸ್ ಉಂಟು ನಿಮ್ಮ ಮುಖದಲ್ಲಿ ಎಲ್ಲ ಕಡೆನೂ ನೀಟಾಗಿ ಮಸಾಜ್ ಮಾಡಿ ಕ್ಲೀನ್ ಮಾಡಬೇಕು, ಫೇಸ್ ವಾಶ್ ಮಾಡಬೇಕು. ಓಕೆ, ನೆಕ್ಸ್ಟ್ ಸ್ಟೆಪ್ ಬರ್ತದೆ ಟೋನರ್. ಟೋನರ್ ತುಂಬ ಇಂಪಾರ್ಟೆಂಟ್ ಅಲ್ಲ, ಅಂದರೆ ಯೂಸ್ ಮಾಡಲೇಬೇಕು ಅನ್ನೋದಲ್ಲ, ಆಪ್ಷನಲ್, ಬೇಕಂದರೆ ಮಾಡ್ಬೋದು, ಮಾಡಲಿಲ್ಲ ಅಂದರೂ okay. Dot and Key watermelon toner, pore tightening toner ಇದು. ಇದು ನಿಮ್ಮ ಏನು ಓಪನ್ ಪೋರ್ಸ್ ಪ್ರಾಬ್ಲಮ್ ಯಾರಿಗಿರ್ತದಲ್ಲ ಅದನ್ನ ಇದು ಟಾರ್ಗೆಟ್ ಮಾಡ್ತದೆ, ನಿಮ್ಮ ಪೋರ್ಸ್ ಟೈಟನ್ ಅಪ್ ಆಗುವಾಗೆ ಮಾಡ್ತದೆ. ಅಂದರೆ ಗ್ರ್ಯಾಜುವಲಿ ನೀವು ಇವತ್ತು ಯೂಸ್ ಮಾಡಿದ್ರೆ ನಾಳೆ ರಿಸಲ್ಟ್ ಕೊಡೋದಿಲ್ಲ, ನೀವು ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ನಿಮ್ಗೆ ಇದು ಖಂಡಿತ ರಿಸಲ್ಟ್ ಕೊಡ್ತದೆ. ಇದರ ಅಪ್ಲಿಕೇಶನ್ ತುಂಬಾ ಈಸಿ, ಕೈಯಲ್ಲಿ ನೀವು ತಗೊಳ್ಳಿಕ್ಕೆ. ಇದು ಸ್ಪ್ರೇ ಬಾಟ್ಲ್ ಅಲ್ಲ, ನಂಗೆ ಒಂದೇ ಇದರ ಡ್ರಾಬ್ಯಾಕ್ ಹೇಳಿದ್ರೆ ಸ್ಪ್ರೇ ಇದ್ರೆ ತುಂಬಾ ಹೆಲ್ಪ್ ಆಗ್ತಾ ಇತ್ತು. ಬಟ್ ನೀವು ಕೈಯಲ್ಲಿ ಎಷ್ಟು ಬೇಕಷ್ಟು ತಗೊಳ್ಬೇಕು, ಜೆಂಟಲ್ ಆಗಿ ಮಿಕ್ಸ್ ಮಾಡಬೇಕು, ಮತ್ತೆ ಟ್ಯಾಪ್ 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 ಮಾಡಬೇಕು ಫುಲ್ ಫೇಸ್ಗೆ. ಇದರಲ್ಲಿ ಕ್ಯೂಕಂಬರ್ ಮತ್ತೆ ಗ್ಲೈಕಾಲಿಕ್ ಆಸಿಡ್ ಉಂಟು, ಅಂದ್ರೆ ಎ ಹೆಚ್ ಎ. ಇದು ನಿಮ್ಮ ಪೋರ್ಸ್ನ ಮಿನಿಮೈಸ್ ಮಾಡ್ತದೆ, ಸ್ಕಿನ್ನ ಹೈಡ್ರೇಟ್ ಮಾಡ್ತದೆ, ಮತ್ತೆ ಆಯಿಲ್ ಪ್ರೊಡಕ್ಷನ್ ಇದು ಕಂಟ್ರೋಲ್ ಮಾಡ್ತದೆ, ಮತ್ತೆ ಒಂದು ರೇಡಿಯಂಟ್ ಮತ್ತೆ ಈವನ್ ಟೋನ್ ನಿಮಗೆ ಕೊಡ್ತದೆ. ನೆಕ್ಸ್ಟ್ ಸ್ಟೆಪ್ ಅಂದ್ರೆ ಸೀರಮ್. ಇದನ್ನ ಸ್ಕಿಪ್ ಮಾಡ್ಲಿಕ್ಕೇನೆ ಇಲ್ಲ, ನಿಮ್ಮ ಕನ್ಸರ್ನ್ಗೆ ನೀವು ಅಕಾರ್ಡಿಂಗ್ಲಿ ಸೀರಮ್ನ ಚೂಸ್ ಮಾಡ್ಕೊಳ್ಬೋದು. ನಾನು ನನ್ನ ಈ ಪ್ರಾಬ್ಲಮ್ಗಳಿಗೆ ಯೂಸ್ ಮಾಡಿದ್ದು ಪ್ಲಿಕ್ಸ್ ಇಂದ Jamun acne mark treatment dewy serum. ಇದರಲ್ಲಿ ಟೆನ್ ಪರ್ಸೆಂಟ್ ನಿಯಾಸಿನಮೈಡ್ ಉಂಟು, ಹಾಗೆ ಜಿಂಕ್ ಮತ್ತೆ which Hazel ಒಂದು ಎಕ್ಸ್ಟ್ರಾಕ್ಟ್ ಸಹ ಉಂಟು ಇದರಲ್ಲಿ. ಈ ಪರ್ಟಿಕ್ಯುಲರ್ ಸಿರಮ್ ಇಂದ ನಾನು ನನ್ನ ಆಕ್ನೆ ಮಾರ್ಕ್ನ ತುಂಬಾನೇ ರೆಡ್ಯೂಸ್ ಮಾಡಿದ್ದೇನೆ ಅದರ ಇಂಟೆನ್ಸಿಟಿಯನ್ನು. ಪ್ಲಸ್ ಆಯಿಲ್ ಕಂಟ್ರೋಲ್ ಮಾಡ್ತದೆ. ಯಾವಾಗ ನಿಮ್ಮ ಸ್ಕಿನ್ನಲ್ಲಿ ಆಯಿಲ್ ಕಂಟ್ರೋಲ್ ಆಗ್ತದಲ್ಲ, ಕಂಟ್ರೋಲ್ ಪೋರ್ಷನಲ್ಲಿ ಆಯಿಲ್ ಜನರೇಟ್ ಆಗ್ತದೆ, ಆಗ ನಿಮ್ಮ ಸ್ಕಿನ್ ಹೆಲ್ದಿ ಆಗಿರ್ತದೆ. ಎಕ್ಸೆಸ್ ಆಯಿಲಿಂದಾನೇ ಹಾಗೆ ಅದರ ಜೊತೆ ಡರ್ಟ್ ಅದು ಸೇರ್ಕೊಂಡು ಪಿಂಪಲ್ಸ್ ಆಗೋದು, ಅದನ್ನ ಅಂಥ ಆಯಿಲ್ನ ಇದು ಕಂಟ್ರೋಲ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಕ್ಲಿಯರ್ ಆಗ್ತದೆ. ಮತ್ತೆ ಏನು ಪಿಗ್ಮೆಂಟೇಷನ್ಸ್ ಉಂಟು ಅದು ಫೇಡ್ ಮಾಡ್ತಾ ಬರ್ತದೆ. ನಿಮಗೆ ಗೊತ್ತಿಲ್ಲ ಈಗ ನನ್ನ ಸ್ಕಿನ್ನಲ್ಲಿ ಎಷ್ಟು ಮಾರ್ಕ್ಸ್ ಕಾಣ್ತದೆ ಅಂತ, ಬಟ್ ಈಗ ಏನು ನೋಡ್ತಾ ಇದ್ದೀರಾ ನೀವು, ಇದಕ್ಕಿಂತ ಇಂಟೆನ್ಸಿಟಿ ಒಂದು ಫಿಫ್ಟಿ ಟೈಮ್ಸ್ ಇತ್ತು ಹೇಳ್ಬೋದು. ಅಷ್ಟು ಡಾರ್ಕ್, ತುಂಬಾ ಬ್ಲ್ಯಾಕ್ ಸ್ಪಾಟ್ ಆಗಿತ್ತು, ಬ್ಲ್ಯಾಕ್ ಲಿಟ್ರಲಿ ಬ್ಲ್ಯಾಕ್ ಸ್ಪಾಟ್ ಆಗಿ. ನಾನು ಈ ಸಿರಮ್ನ ಎರಡೂ ರೂಟೀನಲ್ಲಿ ಯೂಸ್ ಮಾಡ್ತೇನೆ, ಅಂದ್ರೆ ಬೆಳಗ್ಗೆನೂ ಹಾಗೆ ರಾತ್ರಿನೂ. ನೆಕ್ಸ್ಟ್ ಸ್ಟೆಪ್ ಅಂದ್ರೆ ಮಾಯಿಶ್ಚರೈಸರ್. ನಾನು ಯೂಸ್ ಮಾಡಿದ್ದು ಪ್ಲಿಕ್ಸ್ ಇಂದ pineapple de pigmentation smoothie moisturiser.
ಇದರಲ್ಲಿ ಟೂ ಪರ್ಸೆಂಟ್ ಆಲ್ಫಾ ಆರ್ಬಿಟಿನ್ ಉಂಟು, ಹಾಗೆ ಆಲಿವ್ ಸ್ಕ್ವೆಲಿನ್ ಉಂಟು. ಈ ಏನು ಮೂರು ಕಾಂಬೋ ಉಂಟಲ್ಲ, face wash, serum and moisturiser, the best combo. ನೀವು ರೆಗ್ಯುಲರ್ ಆಗಿ ರಿಲಿಜಿಯಸ್ ಆಗಿ ಕನ್ಸಿಸ್ಟೆಂಟ್ ಆಗಿ ಇದನ್ನ ಯೂಸ್ ಮಾಡಬೇಕು. Next step, sunscreen. ನನ್ನ ಪರ್ಸನಲ್ ಫೇವ್ರೆಟ್ ಒಂದು ಬ್ರ್ಯಾಂಡ್ ಹೇಳಿದರೆ ಸನ್ಸ್ಕ್ರೀನ್ಗೆ ಅದು ಡಾಟ್ ಆ್ಯಂಡ್ ಕೀ ಅಥವಾ ದ ಡರ್ಮಾಕೋ. ನಾನು ಈಗ ಯೂಸ್ ಮಾಡ್ತಿರೋದು ಹೇಳಿದರೆ ಡಾಟ್ ಆ್ಯಂಡ್ ಕೀಯಿಂದ blueberry sunscreen, hydrate and barrier repair sunscreen ಇದು. S P F fifty plus P A double plus double plus ಉಂಟು. ಬ್ರಾಡ್ ಸ್ಪೆಕ್ಟ್ರಮ್ ಸನ್ಸ್ಕ್ರೀನ್ ಇದು with hyaluronic acid and five ceramides. ಇದು ಯಾವ ಸ್ಕಿನ್ ಟೈಪ್ಗಾದ್ರೂ ಸೆಟ್ ಆಗ್ತದೆ. ನಾರ್ಮಲ್, ಆಯಿಲಿ, ಡ್ರೈ, ಕಾಂಬಿನೇಷನ್ ಎಲ್ಲ ಸ್ಕಿನ್ ಟೈಪ್ ಅವರು ಇದನ್ನ ಯೂಸ್ ಮಾಡ್ಬೋದು. ಸನ್ಸ್ಕ್ರೀನ್ ಡೈಲಿ ಯೂಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಅಟ್ಲೀಸ್ಟ್ ಒನ್ಸ್ ಟ್ರೈ ಮಾಡಿ ನೀವು, ಅಂದ್ರೆ ಒಂದ್ಸತಿ ಆದ್ರೂ ಹಚ್ಚಲಿಕ್ಕೆ ಟ್ರೈ ಮಾಡಿ. ರೀಅಪ್ಲೈ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಹಾರ್ಶ್ ಸನ್ಲೈಟ್ ಟೈಮಲ್ಲಿ ನೀವು ಸನ್ಸ್ಕ್ರೀನ್ ಯೂಸ್ ಮಾಡಿ. ಸನ್ ರೇಸ್ ಇಂದಾನು ನಮ್ಮ ಸ್ಕಿನ್ ಡ್ಯಾಮೇಜ್ ಆಗ್ತದೆ, ಪಿಗ್ಮೆಂಟೇಷನ್ಸ್ ಆಗ್ತದೆ. ಅದನ್ನ ನಾವು ಪ್ರೊಟೆಕ್ಟ್ ಮಾಡೋದಕ್ಕೆ, ಹಾಗೇನೆ ಏನು ಪಿಗ್ಮೆಂಟೇಷನ್ ಇದೆ ಅಲ್ಲ ಅದನ್ನ ಇನ್ನು ವರ್ಸ್ ಆಗೋದನ್ನ ತಡೆಯೋದಕ್ಕೆ ಸನ್ಸ್ಕ್ರೀನ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಅಂಡ್ ಫೈನಲಿ, ಇದು ಈ ಟಾಪಿಕ್ ಅಲ್ಲಿ ಬರೋದಿಲ್ಲ, ಬಟ್ ಒಂದು ಟೋಟಲ್ skincare routine ಅಂತ ಹೇಳುವಾಗ ಇದು ಬರ್ತದೆ. ಅದೇನು ಹೇಳಿದ್ರೆ ಒಂದು ಲಿಪ್ ಬಾಮ್, ಒಳ್ಳೆ ಲಿಪ್ ಬಾಮ್ ಯಾವ್ದಾದ್ರು ನೀವು ಅಪ್ಲೈ ಮಾಡ್ಬೋದು. ನಾನು ಯೂಸ್ ಮಾಡ್ತಿರೋದು ಸ್ವಿಸ್ ಬ್ಯೂಟಿಯಿಂದ ಒಳ್ಳೆ ಮಾಯಶ್ಚರೈಸಿಂಗ್ ಲಿಪ್ ಬಾಮ್ ಇದು, Kiss Candy lip balm, shade ಇದರಲ್ಲಿ ಚೆರಿ ಝೀರೋ ತ್ರೀ. ಇದು ನಂಗೆ ತುಂಬ ಇಷ್ಟ. ಈ ಲಿಪ್ ಬಾಮ್ನ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತೇನೆ. ಮತ್ತೆ ನಾನು ಈ ರುಟೀನ್ನೇ ಆಲ್ಮೋಸ್ಟ್ ಡೇ ಆ್ಯಂಡ್ ನೈಟಲ್ಲೂ ಫಾಲೋ ಮಾಡ್ತಾ ಇದ್ದೆ, ಎಕ್ಸೆಪ್ಟ್ ಸನ್ಸ್ಕ್ರೀನ್. ಬೆಳಿಗ್ಗೆ ಆದರೆ ಮಾತ್ರ ಸನ್ಸ್ಕ್ರೀನ್ ಅಪ್ಲೈ ಮಾಡಬೇಕು. ನೈಟ್ ನೀವು ಅದನ್ನು ಸ್ಕಿಪ್ ಮಾಡಿದರೆ ಬೇರೆ ಎಲ್ಲ ಸ್ಟೆಪ್ಸ್ ಸೇಮ್ ಇರ್ತಾ ಇತ್ತು ನಂದು ಡೇ ಆ್ಯಂಡ್ ನೈಟ್. ಯಾಕಂದರೆ ನಾನು ಹೇಳಿದೆಲ್ಲ ನನಗೆ ಬೇಗ ರಿಸಲ್ಟ್ಸ್ ಬೇಕಿತ್ತು, ಹಾಗಾಗಿ ನಾನು ಹಾಗೆ ಯೂಸ್ ಮಾಡ್ತಿದ್ದೆ. ನೀವು ಹಾಗೆ ಮಾಡಿ, ಆಗ ನಿಮಗೆ ಒಳ್ಳೆ ರಿಸಲ್ಟ್ ಆದಷ್ಟು ಬೇಗ ಸಿಗ್ತದೆ. ಬಟ್ ಸ್ಕಿಪ್ ಮಾಡದೆ ಆದಷ್ಟು ಟ್ರೈ ಮಾಡಿ ಡೈಲಿ ಬೇಸಿಸಲ್ಲಿ ನೀವು ಈ ವಸ್ತುಗಳನ್ನ, ಈ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡೋದಕ್ಕೆ. ಇನ್ನು ಇಲ್ಲೊಂದು ಬೋನಸ್ ಸ್ಟೆಪ್ ಹೇಳಿದರೆ ನಮ್ಮ ವೀಕ್ಲಿ ಸ್ಕಿನ್ ಕೇರ್ ಆಯಿತಾ. ಈಗ ಈ ಟೈಮಲ್ಲಿ ಅಥವಾ ರೆಗ್ಯುಲರ್ ಆಗು ಅಷ್ಟೇ ನಿಮಗೆ ಈ ಥರ ಪ್ರಾಬ್ಲಮ್ಸ್ ಎಲ್ಲ, ಸ್ಕಿನ್ ಇಶ್ಯೂಸ್ ಏನೇ ಇರ್ಬೋದು, ಜಾಸ್ತಿ ಎಕ್ಸೆಸಿವ್ ಆಯಿಲಿ ಸ್ಕಿನ್ ಇರ್ಬೋದು, ಇಲ್ಲ ಆ್ಯಕ್ನೆ ಪ್ರಾಬ್ಲಮ್ ಇಂಥದ್ದಿರ್ಬೋದು, ಇಲ್ಲ ಪಿಗ್ಮೆಂಟೇಷನ್ಸು, ಬೇರೆ ಥರ ಮಾರ್ಕ್ಸ್ ನಿಮ್ಮ ಸ್ಕಿನ್ನಲ್ಲಿ, ಇದೆಲ್ಲ ಇರೋದನ್ನ ಸ್ವಲ್ಪ ಕಡಿಮೆ ಮಾಡ್ಬೇಕು ಹೇಳಿದ್ರೆ ನೀವು ಫಿಸಿಕಲ್ ಎಕ್ಸ್ಫೋಲಿಯೇಟರ್ಗಿಂತ ಕೆಮಿಕಲ್ ಎಕ್ಸ್ಫೋಲಿಯೇಟರ್ನ ಯೂಸ್ ಮಾಡಿ. ನನ್ನ ವೀಕ್ಲಿ ರುಟೀನಲ್ಲಿ ಬರ್ತದೆ ಒಂದು ಪೀಲಿಂಗ್ ಸೊಲ್ಯೂಷನ್, ಅದು ಅಂಡರ್ ರೇಟೆಡ್ ಅನ್ನೋ ಬ್ರ್ಯಾಂಡಿಂದ. ಇದರಲ್ಲಿ twenty five percent A H A, two percent B H A ಮತ್ತು five percent P H A ಉಂಟು. ಆ್ಯಂಡ್ ಹೈಲುರಾನಿಕ್ ಆಸಿಡ್ ಸಹ ಉಂಟು. ಇದನ್ನ ನೀವು ಓವರ್ ಆಲ್ ಸ್ಕಿನ್ಗೆ ಅಪ್ಲೈ ಮಾಡಿ. ಇದನ್ನ ಎಂಟರಿಂದ ಹತ್ತು ನಿಮಿಷ, ಮ್ಯಾಕ್ಸಿಮಮ್ ಹತ್ತು ನಿಮಿಷ, ಅದಕ್ಕಿಂತ ಜಾಸ್ತಿ ಬಿಡಬಾರ್ದು, ಸ್ಕಿನ್ ಸೆನ್ಸಿಟಿವ್ ಆಗ್ತದೆ. ಎಂಟು ನಿಮಿಷಕ್ಕೆ ನೀವು ಟೈಮರ್ ಇಟ್ಕೊಳ್ಳಿ, ನೀವು ವಾಶ್ ಮಾಡುವಾಗ ಹತ್ತು ನಿಮಿಷ ಹಾಗೆ ಆಗ್ತದೆ. ಸೊ ಎಂಟು ನಿಮಿಷ ನೀವು ಇದನ್ನ ಇಟ್ಕೊಂಡು ಫೇಸ್ ವಾಶ್ ನಾರ್ಮಲ್ ವಾಟರಿಂದ ವಾಶ್ ಮಾಡಿ, ಮತ್ತೆ ಫೇಸ್ ವಾಶಿಂದ ವಾಶ್ ಮಾಡಿ, ಮತ್ತೆ ಮಾಯಶ್ಚರೈಸರ್ ನೀವು ಅಪ್ಲೈ ಮಾಡ್ಬೋದು.
ಬೇರೆ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಬೇಡಿ. ಈ ವೀಕ್ಲಿ ರುಟೀನ್ ಏನಿರ್ತದಲ್ಲ ಆ ದಿನ ನೀವು, ಯೂಶ್ವಲಿ ಸಂಡೇ ಇರ್ತದಲ್ಲ, ಆ ದಿನ ನೀವು ಬೇರೆ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ಅಂದರೆ ಪೀಲಿಂಗ್ ಸೊಲ್ಯೂಷನ್ ಆದಮೇಲೆ ಸಂಜೆಯಲ್ಲಿ ಅಪ್ಲೈ ಮಾಡಲಿಕ್ಕೆ ಟ್ರೈ ಮಾಡಿ. ಬಿಸಿಲಿರೋ ಅಂತ ಟೈಮಲ್ಲೆಲ್ಲ ಬೇಡ, ಸ್ಕಿನ್ ಇನ್ನೂ ಸೆನ್ಸಿಟಿವ್ ಆಗ್ಬೋದು. ಸಂಜೆ ಟೈಮಲ್ಲಿ ನೀವು ಅಪ್ಲೈ ಮಾಡಿದರೆ ನಿಮಗೆ ಒಂದು ನೈಟ್ ಸಿಗ್ತದೆ ಆರಾಮಾಗಿ, ಬೆಳಗ್ಗೆವರೆಗೂ ಟೈಮ್ ಸಿಗ್ತದೆ ಸ್ಕಿನ್ ಹೀಲ್ ಆಗಲಿಕ್ಕೆ. ಇದು ಯೂಸ್ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಉಂಟು. ನಿಮ್ ನಾನು ಹೇಳಿದಷ್ಟು ಪ್ರಾಬ್ಲಮ್ಗಳನ್ನ ಇದು ಒಂದೇ ಸರಿ ಟಾರ್ಗೆಟ್ ಮಾಡ್ತದೆ ಈ ಸೊಲ್ಯೂಷನ್. ಯಾಕಂದ್ರೆ ಇದರಲ್ಲಿ ಎಲ್ಲಾನು ಇನ್ಕ್ಲೂಡ್ ಆಗಿರ್ತದೆ, A H A, B H A, P H A. ನೀವೇನಾದ್ರೂ ಬಿಗಿನರ್ ಆಗಿದ್ರೆ, ನಿಮಗೆ ಗೊತ್ತೇ ಇಲ್ಲ ಪೀಲಿಂಗ್ ಸೊಲ್ಯೂಷನ್ ಬಗ್ಗೆ ಹೇಗೆ ಯೂಸ್ ಮಾಡೋದು ಅನ್ನೋ ಡೌಟ್ ಇದ್ರೆ, ನೀವು ಇಷ್ಟು ಕಾನ್ಸಂಟ್ರೇಷನ್ ಇರೋ ಅಂತ ಪೀಲಿಂಗ್ ಸೊಲ್ಯೂಷನ್ನ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ. ನೀನು twenty five percent A H A ಉಂಟಲ್ಲ, ಇದ್ರ ಬದಲು ಟೆನ್ ಪರ್ಸೆಂಟ್ ಎ ಎಚ್ ಎಲ್ಲ ಬರ್ತದೆ, ಆ ಸಿರಮ್ನ ಯೂಸ್ ಮಾಡಿ. ಅದನ್ನ ನೀವು ಎರಡು ವಾರಕ್ಕೊಮ್ಮೆ ಯೂಸ್ ಮಾಡಿ, ಎರಡು ವಾರದಲ್ಲಿ ಒಂದ್ಸತಿ, ಎರಡು ವಾರದಲ್ಲಿ ಒಂದ್ಸತಿ ಯೂಸ್ ಮಾಡ್ಲಿಕ್ಕೆ ಹೋಗಿ. ಒಂದು ಎರಡು ತಿಂಗಳು ಬಿಟ್ಟ ಮೇಲೆ ನೀವು ಅದನ್ನ ವಾರಕ್ಕೊಂದ್ಸತಿ ತರ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದ್ರೆ, ಇದೆಲ್ಲ ಪ್ರಾಬ್ಲಮ್ ಟಾರ್ಗೆಟ್ ಮಾಡ್ತದೆ, ಬೇಗ ರಿಸಲ್ಟ್ ಸಿಗ್ತದೆ ಅಂತ ಅಪ್ಪಿ ತಪ್ಪಿನೂ ನೀವು ವಾರಕ್ಕೆ ಎರಡು ಸತಿ ಮೂರು ಸತಿ ಅಥವಾ ಡೈಲಿ ಎಲ್ಲ ಅಪ್ಲೈ ಮಾಡ್ಲಿಕ್ಕೆ ಹೋಗ್ಲೇಬೇಡಿ, ನಿಮ್ಮ ಸ್ಕಿನ್ನ ವರ್ಸ್ಟ್ ಮಾಡ್ತದೆ ಇದು. ಇನ್ನು ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ರೆ ನಿಮಗೆ ನೀವು ಕಾಮೆಂಟ್ ಮಾಡಿ ಕೇಳ್ಬೋದು, ನಾನು ಖಂಡಿತ ಆನ್ಸರ್ ಮಾಡ್ತೇನೆ ಎಲ್ಲದಕ್ಕೂ. So yeah, this is my current routine. ಇದು ಪರ್ಫೆಕ್ಟ್ ಅಂತ ಅಲ್ಲ, ಬಟ್ ನನಗೆ ಇದು ಬೆಸ್ಟ್ ಸೂಟೆಡ್ ಆಗಿದೆ, ನನಗೆ ಬೆಸ್ಟ್ ವರ್ಕ್ ಆಗಿದೆ, ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು. ಒಂದೇನು ಹೇಳಿದ್ರೆ, ನಿಮ್ಮ ಏನು ಕನ್ಸರ್ನ್ ಉಂಟು, ನೀವು ಕ್ರೋಮಲ್ಲಿ ಸರ್ಚ್ ಮಾಡಿ, ಸ್ವಲ್ಪ ರಿಸರ್ಚ್ ಮಾಡಿ, ನಿಮಗೆ ಕೆಲವು ಪ್ರಾಡಕ್ಟ್ ಸಜೆಷನ್ಗಳು ಬರ್ತದೆ, ಅದನ್ನು ಟ್ರೈ ಮಾಡಿ. ಫಸ್ಟ್ ನಿಮ್ಮ ಸ್ಕಿನ್ಗೆ ಆಗ್ತದೆ ಅಂತ ಪ್ಯಾಚ್ ಟೆಸ್ಟ್ ಮಾಡಿ, ಅದ್ರ ಮೇಲೇ ನೀವು ಪ್ರಾಡಕ್ಟ್ಗಳನ್ನ ಟ್ರೈ ಮಾಡಿ. ಕೆಲವ್ರದ್ದು ಸೆನ್ಸಿಟಿವ್ ಸ್ಕಿನ್ ಇರ್ಬೋದು, ಅಂಥವ್ರು ಟೋಟಲ್ ಆಗಿ ಸ್ಕಿಪ್ ಮಾಡಿ. ಸೆನ್ಸಿಟಿವ್ ಸ್ಕಿನ್ ಇದ್ದರೆ ದಯವಿಟ್ಟು ನೀವು ಏನೂ ಒಂದು ಎಕ್ಸ್ಪ್ಲೋರ್ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋಗಬೇಡಿ, ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿದರೆ ಒಳ್ಳೆಯದು. ಇನ್ನು ಸೆನ್ಸಿಟಿವ್ ಏನಿಲ್ಲ, ನಾರ್ಮಲ್ ಡ್ರೈ, ಆಯಿಲಿ ಕಾಂಬಿ ಈ ಥರ ನಿಮ್ಮ ಸ್ಕಿನ್ ಟೈಪ್ ಉಂಟು ಹೇಳಿದರೆ ನೀವು ಟ್ರೈ ಮಾಡ್ಬೋದು ಪ್ರಾಡಕ್ಟ್. I hope ನಿಮಗೆ ನನ್ನ ಈ ಒಂದು ರೂಟೀನ್ ಹೆಲ್ಪ್ ಆಗ್ಬೋದು ಅಂತ. ಹಾಗೇನಾದರೂ ಹೆಲ್ಪ್ ಆಗ್ತದೆ ಅಂತ ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡ್ಬೋದು ನಿಮ್ಮ ಬೆಸ್ಟಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ, ನಿಮ್ಮ ಕೊಲೀಗ್ಸ್ ಯಾರಿಗಾದ್ರೂ ನೀವು ಇದನ್ನು ಶೇರ್ ಮಾಡ್ಬೋದು. That motivates me a lot. Thanks for watching. Bye.